ನಮ್ಮನೆಯವರು ನನ್ನ ಮಗನಿಗೆ ಫುಡ್ ಅಂದ್ರೆ ಏನಾದ್ರು ಸ್ನ್ಯಾಕ್ಸ್ ತಗೊಳ್ಳೋಣ ಅಂತೇಳಿ ಆರ್ಡರ್ ಕೊಡಕ್ಕೆ ಅಂತ ಅಲ್ಲಿ ಆ ಟೆಂಟ್ ಹತ್ರ ಹೋಗ್ತಾ ಇದ್ರು. ನಾನ್ ಮಗನಿಗೆ ಕರ್ಕೊಂಬರೋಣ ಅಂತ ಈ ಕಡೆ ಬರ್ತಾ ಇದ್ದೆ. ಅಷ್ಟೊತ್ತಿಗೆ ಜೋರಾಗಿ ಫೈರಿಂಗ್ ಸ್ಟಾರ್ಟ್ ಆಯ್ತು. ಅಷ್ಟೊತ್ತಿಗೆ ಜೋರಾಗಿ ಫೈರಿಂಗ್ ಸ್ಟಾರ್ಟ್ ಆಯ್ತು. ನಾನ್ ನೋಡಿದ್ದು ಇಬ್ರನ್ನ. ನಾನು ಹಿಂಗ್ ತಿರುಗಿ ನೋಡೋದ್ರೊಳಗೆ ನಮ್ಮನೆಯವ್ರಿಗೆ ಡೈರೆಕ್ಟ್ ನೆಕ್ಕಿಗೆನೆ one shot, he was no more. ಅವ್ರು ಒಂದ್ ನಿಮಿಷನೂ ಬದುಕಿರ್ಲಿಲ್ಲ, ಬಿದ್ಬಿಟ್ರು. ನಾನು ಮತ್ತೆ ನನ್ನ ಮಗ ಅವ್ರ ಹತ್ರ ಹೋಗಿ ಫುಲ್ ಫುಲ್ ರಕ್ತ ಆಗ್ಬಿಟ್ಟಿತ್ತು, ಉಸಿರೇ ಇರ್ಲಿಲ್ಲ, ಫುಲ್ ನಿಂತೋಗಿತ್ತು. ನಾನು ಅವನು ಫುಲ್ ಕೂಗ್ತಾ ಇದ್ದೀವಿ. ಅಲ್ಲಿ ಹೊಡೆದವನು ಆ ಟೆರರಿಸ್ಟ್ ಅಲ್ಲೇ ಹೋಗ್ತಾ ಇದ್ದ. ಅವನಿಗೆ ಕರೆದು ನನ್ನನ್ನ ನನ್ನ ಗಂಡನ್ ಸಾಯಿಸಿದ್ಯಲ್ಲ, ನಾನು ಮೇರೆ ಪತಿಕೋ ಮಾರಾಯಣ, ಹಮೇ ಬಿ ಮಾರೋ ಹಮೇ ಬಿ ಮಾರೋ ಅಂತ ನಾನು ಅವನು ಕಿರ್ಚಿದ್ವಿ. ಅವನು ಆಚೆ ಹೋಗ್ತಿದ್ದವನು ತಿರುಗ್ಬಿಟ್ಟು ನೈ modi ಕೋ ಬತಾದೋ ಅಂತ ಹೇಳಿ ಹೋದ. ಆಮೇಲೆ ತುಂಬಾ ಕ್ರೂರವಾಗಿ ನಮ್ಮನೆಯವರಿಗಾದ್ರೂ ದೂರದಿಂದ ತಾಗಿದ್ ಗುಂಡು, ಕೆಲವರಿಗೆಲ್ಲ ಹಿಂಗ್ ಹಣೆಗೆ ಹಣೆಗೆ ಇಲ್ಲಿಗೆ ಎಕ್ಸಾಕ್ಟ್ ಇಲ್ಲಿಗೆ ಹೊಡೆದಿದ್ದಾರೆ. ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ಯಾವ ಫ್ಯಾಮಿಲಿಯವ್ರಿಗೂ ಬರಬಾರ್ದು. ನಮ್ಮನೆಯವರು ನನ್ನ ಮಗನಿಗೆ ಫುಡ್ ಅಂದ್ರೆ ಏನಾದ್ರು ಸ್ನ್ಯಾಕ್ಸ್ ತಗೊಳ್ಳೋಣ ಅಂತೇಳಿ ಆರ್ಡರ್ ಕೊಡಕ್ಕೆ ಅಂತ ಅಲ್ಲಿ ಆ ಟೆಂಟ್ ಹತ್ರ ಹೋಗ್ತಾ ಇದ್ರು. ನಾನ್ ಮಗನಿಗೆ ಕರ್ಕೊಂಬರೋಣ ಅಂತ ಈ ಕಡೆ ಬರ್ತಾ ಇದ್ದೆ. ಅಷ್ಟೊತ್ತಿಗೆ ಜೋರಾಗಿ ಫೈರಿಂಗ್ ಸ್ಟಾರ್ಟ್ ಆಯ್ತು. ಅಷ್ಟೊತ್ತಿಗೆ ಜೋರಾಗಿ ಫೈರಿಂಗ್ ಸ್ಟಾರ್ಟ್ ಆಯ್ತು. ನಾನ್ ನೋಡಿದ್ದು ಇಬ್ರನ್ನ. ನಾನು ಹಿಂಗ್ ತಿರುಗಿ ನೋಡೋದ್ರೊಳಗೆ ನಮ್ಮನೆಯವ್ರಿಗೆ ಡೈರೆಕ್ಟ್ ನೆಕ್ಕಿಗೆನೆ one shot, he was no more. ಅವ್ರು ಒಂದ್ ನಿಮಿಷನೂ ಬದುಕಿರ್ಲಿಲ್ಲ, ಬಿದ್ಬಿಟ್ರು. ನಾನು ಮತ್ತೆ ನನ್ನ ಮಗ ಅವ್ರ ಹತ್ರ ಹೋಗಿ ಫುಲ್ ಫುಲ್ ರಕ್ತ ಆಗ್ಬಿಟ್ಟಿತ್ತು, ಉಸಿರೇ ಇರ್ಲಿಲ್ಲ, ಫುಲ್ ನಿಂತೋಗಿತ್ತು. ನಾನು ಅವನು ಫುಲ್ ಕೂಗ್ತಾ ಇದ್ದೀವಿ. ಅಲ್ಲಿ ಹೊಡೆದವನು ಆ ಟೆರರಿಸ್ಟ್ ಅಲ್ಲೇ ಹೋಗ್ತಾ ಇದ್ದ. ಅವನಿಗೆ ಕರೆದು ನನ್ನನ್ನ ನನ್ನ ಗಂಡನ್ ಸಾಯಿಸಿದ್ಯಲ್ಲ, ನಾನು ಮೇರೆ ಪತಿಕೋ ಮಾರಾಯಣ, ಹಮೇ ಬಿ ಮಾರೋ ಹಮೇ ಬಿ ಮಾರೋ ಅಂತ ನಾನು ಅವನು ಕಿರ್ಚಿದ್ವಿ. ಅವನು ಆಚೆ ಹೋಗ್ತಿದ್ದವನು ತಿರುಗ್ಬಿಟ್ಟು ನೈ modi ಕೋ ಬತಾದೋ ಅಂತ ಹೇಳಿ ಹೋದ. ಆಮೇಲೆ ತುಂಬಾ ಕ್ರೂರವಾಗಿ ನಮ್ಮನೆಯವರಿಗಾದ್ರೂ ದೂರದಿಂದ ತಾಗಿದ್ ಗುಂಡು, ಕೆಲವರಿಗೆಲ್ಲ ಹಿಂಗ್ ಹಣೆಗೆ ಹಣೆಗೆ ಇಲ್ಲಿಗೆ ಎಕ್ಸಾಕ್ಟ್ ಇಲ್ಲಿಗೆ ಹೊಡೆದಿದ್ದಾರೆ. ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ಯಾವ ಫ್ಯಾಮಿಲಿಯವ್ರಿಗೂ ಬರಬಾರ್ದು. ನಮ್ಮನೆಯವರು ನನ್ನ ಮಗನಿಗೆ ಫುಡ್ ಅಂದ್ರೆ ಏನಾದ್ರು ಸ್ನ್ಯಾಕ್ಸ್ ತಗೊಳ್ಳೋಣ ಅಂತೇಳಿ ಆರ್ಡರ್ ಕೊಡಕ್ಕೆ ಅಂತ ಅಲ್ಲಿ ಆ ಟೆಂಟ್ ಹತ್ರ ಹೋಗ್ತಾ ಇದ್ರು. ನಾನ್ ಮಗನಿಗೆ ಕರ್ಕೊಂಬರೋಣ ಅಂತ ಈ ಕಡೆ ಬರ್ತಾ ಇದ್ದೆ. ಅಷ್ಟೊತ್ತಿಗೆ ಜೋರಾಗಿ ಫೈರಿಂಗ್ ಸ್ಟಾರ್ಟ್ ಆಯ್ತು. ಅಷ್ಟೊತ್ತಿಗೆ ಜೋರಾಗಿ ಫೈರಿಂಗ್ ಸ್ಟಾರ್ಟ್ ಆಯ್ತು. ನಾನ್ ನೋಡಿದ್ದು ಇಬ್ರನ್ನ. ನಾನು ಹಿಂಗ್ ತಿರುಗಿ ನೋಡೋದ್ರೊಳಗೆ ನಮ್ಮನೆಯವ್ರಿಗೆ ಡೈರೆಕ್ಟ್ ನೆಕ್ಕಿಗೆನೆ one shot, he was no more. ಅವ್ರು ಒಂದ್ ನಿಮಿಷನೂ ಬದುಕಿರ್ಲಿಲ್ಲ, ಬಿದ್ಬಿಟ್ರು. ನಾನು ಮತ್ತೆ ನನ್ನ ಮಗ ಅವ್ರ ಹತ್ರ ಹೋಗಿ ಫುಲ್ ಫುಲ್ ರಕ್ತ ಆಗ್ಬಿಟ್ಟಿತ್ತು, ಉಸಿರೇ ಇರ್ಲಿಲ್ಲ, ಫುಲ್ ನಿಂತೋಗಿತ್ತು. ನಾನು ಅವನು ಫುಲ್ ಕೂಗ್ತಾ ಇದ್ದೀವಿ. ಅಲ್ಲಿ ಹೊಡೆದವನು ಆ ಟೆರರಿಸ್ಟ್ ಅಲ್ಲೇ ಹೋಗ್ತಾ ಇದ್ದ. ಅವನಿಗೆ ಕರೆದು ನನ್ನನ್ನ ನನ್ನ ಗಂಡನ್ ಸಾಯಿಸಿದ್ಯಲ್ಲ, ನಾನು ಮೇರೆ ಪತಿ ಕೋ ಮಾರಾ ಹೈ ನಾ, ಹಮೇ ಭಿ ಮಾರೋ, ಹಮೇ ಭಿ ಮಾರೋ ಅಂತ ನಾನು ಅವನು ಕಿರ್ಚಿದ್ವಿ. ಅವನು ಆಚೆ ಹೋಗ್ತಿದ್ದವನು ತಿರುಗ್ಬಿಟ್ಟು ನೈ modi ಕೋ ಬತಾದೋ ಅಂತ ಹೇಳಿ ಹೋದ. ಆಮೇಲೆ ತುಂಬ ಕ್ರೂರವಾಗಿ ನಮ್ಮನೆಯವರಿಗಾದರೂ ದೂರದಿಂದ ತಾಗಿದ್ ಗುಂಡು ಕೆಲವರಿಗೆಲ್ಲ ಹಿಂಗೆ ಹಣೆಗೆ ಹಣೆಗೆ ಇಲ್ಲಿಗೆ ಎಕ್ಸಾಕ್ಟ್ ಇಲ್ಲಿಗೆ ಹೊಡೆದಿದ್ದಾರೆ. ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ಯಾವ ಫ್ಯಾಮಿಲಿಯವ್ರಿಗೂ ಬರಬಾರ್ದು. ನಮ್ಮನೆಯವರು ನನ್ನ ಮಗನಿಗೆ ಫುಡ್ ಅಂದರೆ ಏನಾದ್ರು ಸ್ನ್ಯಾಕ್ಸ್ ತಗೊಳ್ಳೋಣ ಅಂತೇಳಿ ಆರ್ಡರ್ ಕೊಡೋಕ್ಕೆ ಅಂತ ಅಲ್ಲಿ ಆ ಟೆಂಟ್ ಹತ್ರ ಹೋಗ್ತಾ ಇದ್ರು. ನಾನು ಮಗನಿಗೆ ಕರ್ಕೊಂಬರೋಣ ಅಂತ ಈ ಕಡೆ ಬರ್ತಾ ಇದ್ದೆ. ಅಷ್ಟೊತ್ತಿಗೆ ಜೋರಾಗಿ ಫೈರಿಂಗ್ ಸ್ಟಾರ್ಟ್ ಆಯಿತು. ಅಷ್ಟೊತ್ತಿಗೆ ಜೋರಾಗಿ ಫೈರಿಂಗ್ ಸ್ಟಾರ್ಟ್ ಆಯಿತು. ನಾನು ನೋಡಿದ್ದು ಇಬ್ಬರನ್ನ. ನಾನು ಹಿಂಗೆ ತಿರುಗಿ ನೋಡೋದ್ರೊಳಗೆ ನಮ್ಮನೆಯವ್ರಿಗೆ ಡೈರೆಕ್ಟ್ ನೆಕ್ಕಿಗೆನೆ one shot, he was no more. ಅವ್ರು ಒಂದು ನಿಮಿಷನೂ ಬದುಕಿರ್ಲಿಲ್ಲ, ಬಿದ್ದುಬಿಟ್ರು. ನಾನು ಮತ್ತೆ ನನ್ನ ಮಗ ಅವ್ರ ಹತ್ರ ಹೋಗಿ ಫುಲ್ ಫುಲ್ ರಕ್ತ ಆಗ್ಬಿಟ್ಟಿತ್ತು, ಉಸಿರೇ ಇರಲಿಲ್ಲ, ಫುಲ್ ನಿಂತೋಗಿತ್ತು. ನಾನು ಅವನು ಫುಲ್ ಕೂಗ್ತಾ ಇದ್ದೀವಿ. ಅಲ್ಲಿ ಹೊಡೆದವನು ಆ ಟೆರರಿಸ್ಟ್ ಅಲ್ಲೇ ಹೋಗ್ತಾ ಇದ್ದ. ಅವನಿಗೆ ಕರೆದು ನನ್ನನ್ನು ನನ್ನ ಗಂಡನ್ ಸಾಯಿಸಿದ್ಯಲ್ಲ, ನಾನು ಮೇರೆ ಪತಿ ಕೋ ಮಾರಾ ಹೈ ನಾ, ಹಮೇ ಭಿ ಮಾರೋ, ಹಮೇ ಭಿ ಮಾರೋ ಅಂತ ನಾನು ಅವನು ಕಿರ್ಚಿದ್ವಿ. ಅವನು ಆಚೆ ಹೋಗ್ತಿದ್ದವನು ತಿರುಗ್ಬಿಟ್ಟು ನೈ modi ಕೋ ಬತಾದೋ ಅಂತ ಹೇಳಿ ಹೋದ. ಆಮೇಲೆ ತುಂಬ ಕ್ರೂರವಾಗಿ ನಮ್ಮನೆಯವರಿಗಾದರೂ ದೂರದಿಂದ ತಾಗಿದ್ ಗುಂಡು ಕೆಲವರಿಗೆಲ್ಲ ಹಿಂಗೆ ಹಣೆಗೆ ಹಣೆಗೆ ಇಲ್ಲಿಗೆ ಎಕ್ಸಾಕ್ಟ್ ಇಲ್ಲಿಗೆ ಹೊಡೆದಿದ್ದಾರೆ. ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ಯಾವ ಫ್ಯಾಮಿಲಿಯವ್ರಿಗೂ ಬರಬಾರ್ದು. ನಮ್ಮನೆಯವರು ನನ್ನ ಮಗನಿಗೆ ಫುಡ್ ಅಂದರೆ ಏನಾದ್ರು ಸ್ನ್ಯಾಕ್ಸ್ ತಗೊಳ್ಳೋಣ ಅಂತೇಳಿ ಆರ್ಡರ್ ಕೊಡೋಕ್ಕೆ ಅಂತ ಅಲ್ಲಿ ಆ ಟೆಂಟ್ ಹತ್ರ ಹೋಗ್ತಾ ಇದ್ರು. ನಾನು ಮಗನಿಗೆ ಕರ್ಕೊಂಬರೋಣ ಅಂತ ಈ ಕಡೆ ಬರ್ತಾ ಇದ್ದೆ. ಅಷ್ಟೊತ್ತಿಗೆ ಜೋರಾಗಿ ಫೈರಿಂಗ್ ಸ್ಟಾರ್ಟ್ ಆಯಿತು. ಅಷ್ಟೊತ್ತಿಗೆ ಜೋರಾಗಿ ಫೈರಿಂಗ್ ಸ್ಟಾರ್ಟ್ ಆಯಿತು. ನಾನು ನೋಡಿದ್ದು ಇಬ್ಬರನ್ನ. ನಾನು ಹಿಂಗೆ ತಿರುಗಿ ನೋಡೋದ್ರೊಳಗೆ ನಮ್ಮನೆಯವ್ರಿಗೆ ಡೈರೆಕ್ಟ್ ನೆಕ್ಕಿಗೆನೆ one shot, he was no more. ಅವ್ರು ಒಂದು ನಿಮಿಷನೂ ಬದುಕಿರ್ಲಿಲ್ಲ, ಬಿದ್ದುಬಿಟ್ರು. ನಾನು ಮತ್ತೆ ನನ್ನ ಮಗ ಅವ್ರ ಹತ್ರ ಹೋಗಿ ಫುಲ್ ಫುಲ್ ರಕ್ತ ಆಗ್ಬಿಟ್ಟಿತ್ತು, ಉಸಿರೇ ಇರಲಿಲ್ಲ, ಫುಲ್ ನಿಂತೋಗಿತ್ತು. ನಾನು ಅವನು ಫುಲ್ ಕೂಗ್ತಾ ಇದ್ದೀವಿ. ಅಲ್ಲಿ ಹೊಡೆದವನು ಆ ಟೆರರಿಸ್ಟ್ ಅಲ್ಲೇ ಹೋಗ್ತಾ ಇದ್ದ. ಅವನಿಗೆ ಕರೆದು ನನ್ನನ್ನು ನನ್ನ ಗಂಡನ್ ಸಾಯಿಸಿದ್ಯಲ್ಲ, ನಾನು ಮೇರೆ ಪತಿ ಕೋ ಮಾರಾ ಹೈ ನಾ, ಹಮೇ ಭಿ ಮಾರೋ, ಹಮೇ ಭಿ ಮಾರೋ ಅಂತ ನಾನು ಅವನು ಕಿರ್ಚಿದ್ವಿ. ಅವನು ಆಚೆ ಹೋಗ್ತಿದ್ದವನು ತಿರುಗ್ಬಿಟ್ಟು ನೈ modi ಕೋ ಬತಾದೋ ಅಂತ ಹೇಳಿ ಹೋದ. ಆಮೇಲೆ ತುಂಬ ಕ್ರೂರವಾಗಿ ನಮ್ಮನೆಯವರಿಗಾದರೂ ದೂರದಿಂದ ತಾಗಿದ್ ಗುಂಡು ಕೆಲವರಿಗೆಲ್ಲ ಹಿಂಗ್ ಹಣೆಗೆ ಹಣೆಗೆ ಇಲ್ಲಿಗೆ ಎಕ್ಸಾಕ್ಟ್ ಇಲ್ಲಿಗೆ ಹೊಡೆದಿದ್ದಾರೆ. ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ಯಾವ ಫ್ಯಾಮಿಲಿಯವ್ರಿಗೂ ಬರಬಾರ್ದು. ನಮ್ಮನೆಯವರು ನನ್ನ ಮಗನಿಗೆ ಫುಡ್ ಅಂದ್ರೆ ಏನಾದ್ರು ಸ್ನ್ಯಾಕ್ಸ್ ತಗೊಳ್ಳೋಣ ಅಂತೇಳಿ ಆರ್ಡರ್ ಕೊಡಕ್ಕೆ ಅಂತ ಅಲ್ಲಿ ಆ ಟೆಂಟ್ ಹತ್ರ ಹೋಗ್ತಾ ಇದ್ರು. ನಾನ್ ಮಗನಿಗೆ ಕರ್ಕೊಂಬರೋಣ ಅಂತ ಈ ಕಡೆ ಬರ್ತಾ ಇದ್ದೆ. ಅಷ್ಟೊತ್ತಿಗೆ ಜೋರಾಗಿ ಫೈರಿಂಗ್ ಸ್ಟಾರ್ಟ್ ಆಯ್ತು. ಅಷ್ಟೊತ್ತಿಗೆ ಜೋರಾಗಿ ಫೈರಿಂಗ್ ಸ್ಟಾರ್ಟ್ ಆಯ್ತು. ನಾನ್ ನೋಡಿದ್ದು ಇಬ್ರನ್ನ. ನಾನು ಹಿಂಗ್ ತಿರುಗಿ ನೋಡೋದ್ರೊಳಗೆ ನಮ್ಮನೆಯವ್ರಿಗೆ ಡೈರೆಕ್ಟ್ ನೆಕ್ಕಿಗೆನೆ one shot, he was no more. ಅವ್ರು ಒಂದ್ ನಿಮಿಷನೂ ಬದುಕಿರ್ಲಿಲ್ಲ, ಬಿದ್ಬಿಟ್ರು. ನಾನು ಮತ್ತೆ ನನ್ನ ಮಗ ಅವ್ರ ಹತ್ರ ಹೋಗಿ ಫುಲ್ ಫುಲ್ ರಕ್ತ ಆಗ್ಬಿಟ್ಟಿತ್ತು, ಉಸಿರೇ ಇರ್ಲಿಲ್ಲ, ಫುಲ್ ನಿಂತೋಗಿತ್ತು. ನಾನು ಅವನು ಫುಲ್ ಕೂಗ್ತಾ ಇದ್ದೀವಿ. ಅಲ್ಲಿ ಹೊಡೆದವನು ಆ ಟೆರರಿಸ್ಟ್ ಅಲ್ಲೇ ಹೋಗ್ತಾ ಇದ್ದ. ಅವನಿಗೆ ಕರೆದು ನನ್ನನ್ನ ನನ್ನ ಗಂಡನ್ ಸಾಯಿಸಿದ್ಯಲ್ಲ, ನಾನು ಮೇರೆ ಪತಿಕೋ ಮಾರಾಯಣ, ಹಮೇ ಬಿ ಮಾರೋ ಹಮೇ ಬಿ ಮಾರೋ ಅಂತ ನಾನು ಅವನು ಕಿರ್ಚಿದ್ವಿ. ಅವನು ಆಚೆ ಹೋಗ್ತಿದ್ದವನು ತಿರುಗ್ಬಿಟ್ಟು ನೈ modi ಕೋ ಬತಾದೋ ಅಂತ ಹೇಳಿ ಹೋದ. ಆಮೇಲೆ ತುಂಬಾ ಕ್ರೂರವಾಗಿ ನಮ್ಮನೆಯವರಿಗಾದ್ರೂ ದೂರದಿಂದ ತಾಗಿದ್ ಗುಂಡು ಕೆಲವರಿಗೆಲ್ಲ ಹಿಂಗ್ ಹಣೆಗೆ ಹಣೆಗೆ ಇಲ್ಲಿಗೆ ಎಕ್ಸಾಕ್ಟ್ ಇಲ್ಲಿಗೆ ಹೊಡೆದಿದ್ದಾರೆ. ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ಯಾವ ಫ್ಯಾಮಿಲಿಯವ್ರಿಗೂ ಬರಬಾರ್ದು. ನಮ್ಮನೆಯವರು ನನ್ನ ಮಗನಿಗೆ ಫುಡ್ ಅಂದ್ರೆ ಏನಾದ್ರು ಸ್ನ್ಯಾಕ್ಸ್ ತಗೊಳ್ಳೋಣ ಅಂತೇಳಿ ಆರ್ಡರ್ ಕೊಡಕ್ಕೆ ಅಂತ ಅಲ್ಲಿ ಆ ಟೆಂಟ್ ಹತ್ರ ಹೋಗ್ತಾ ಇದ್ರು. ನಾನ್ ಮಗನಿಗೆ ಕರ್ಕೊಂಬರೋಣ ಅಂತ ಈ ಕಡೆ ಬರ್ತಾ ಇದ್ದೆ. ಅಷ್ಟೊತ್ತಿಗೆ ಜೋರಾಗಿ ಫೈರಿಂಗ್ ಸ್ಟಾರ್ಟ್ ಆಯ್ತು. ಅಷ್ಟೊತ್ತಿಗೆ ಜೋರಾಗಿ ಫೈರಿಂಗ್ ಸ್ಟಾರ್ಟ್ ಆಯ್ತು. ನಾನ್ ನೋಡಿದ್ದು ಇಬ್ರನ್ನ. ನಾನು ಹಿಂಗ್ ತಿರುಗಿ ನೋಡೋದ್ರೊಳಗೆ ನಮ್ಮನೆಯವ್ರಿಗೆ ಡೈರೆಕ್ಟ್ ನೆಕ್ಕಿಗೆನೆ one shot, he was no more. ಅವ್ರು ಒಂದ್ ನಿಮಿಷನೂ ಬದುಕಿರ್ಲಿಲ್ಲ, ಬಿದ್ಬಿಟ್ರು. ನಾನು ಮತ್ತೆ ನನ್ನ ಮಗ ಅವ್ರ ಹತ್ರ ಹೋಗಿ ಫುಲ್ ಫುಲ್ ರಕ್ತ ಆಗ್ಬಿಟ್ಟಿತ್ತು, ಉಸಿರೇ ಇರ್ಲಿಲ್ಲ, ಫುಲ್ ನಿಂತೋಗಿತ್ತು. ನಾನು ಅವನು ಫುಲ್ ಕೂಗ್ತಾ ಇದ್ದೀವಿ. ಅಲ್ಲಿ ಹೊಡೆದವನು ಆ ಟೆರರಿಸ್ಟ್ ಅಲ್ಲೇ ಹೋಗ್ತಾ ಇದ್ದ. ಅವನಿಗೆ ಕರೆದು ನನ್ನನ್ನ ನನ್ನ ಗಂಡನ್ ಸಾಯಿಸಿದ್ಯಲ್ಲ, ನಾನು ಮೇರೆ ಪತಿಕೋ ಮಾರಾಯಣ, ಹಮೇ ಬಿ ಮಾರೋ ಹಮೇ ಬಿ ಮಾರೋ ಅಂತ ನಾನು ಅವನು ಕಿರ್ಚಿದ್ವಿ. ಅವನು ಆಚೆ ಹೋಗ್ತಿದ್ದವನು ತಿರುಗ್ಬಿಟ್ಟು ನೈ modi ಕೋ ಬತಾದೋ ಅಂತ ಹೇಳಿ ಹೋದ. ಆಮೇಲೆ ತುಂಬಾ ಕ್ರೂರವಾಗಿ ನಮ್ಮನೆಯವರಿಗಾದ್ರೂ ದೂರದಿಂದ ತಾಗಿದ್ ಗುಂಡು ಕೆಲವರಿಗೆಲ್ಲ ಹಿಂಗ್ ಹಣೆಗೆ ಹಣೆಗೆ ಇಲ್ಲಿಗೆ ಎಕ್ಸಾಕ್ಟ್ ಇಲ್ಲಿಗೆ ಹೊಡೆದಿದ್ದಾರೆ. ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ಯಾವ ಫ್ಯಾಮಿಲಿಯವ್ರಿಗೂ ಬರಬಾರ್ದು. ನಮ್ಮನೆಯವರು ನನ್ನ ಮಗನಿಗೆ ಫುಡ್ ಅಂದ್ರೆ ಏನಾದ್ರು ಸ್ನ್ಯಾಕ್ಸ್ ತಗೊಳ್ಳೋಣ ಅಂತೇಳಿ ಆರ್ಡರ್ ಕೊಡಕ್ಕೆ ಅಂತ ಅಲ್ಲಿ ಆ ಟೆಂಟ್ ಹತ್ರ ಹೋಗ್ತಾ ಇದ್ರು. ನಾನ್ ಮಗನಿಗೆ ಕರ್ಕೊಂಬರೋಣ ಅಂತ ಈ ಕಡೆ ಬರ್ತಾ ಇದ್ದೆ. ಅಷ್ಟೊತ್ತಿಗೆ ಜೋರಾಗಿ ಫೈರಿಂಗ್ ಸ್ಟಾರ್ಟ್ ಆಯ್ತು.
ಅಷ್ಟೊತ್ತಿಗೆ ಜೋರಾಗಿ ಫೈರಿಂಗ್ ಸ್ಟಾರ್ಟ್ ಆಯ್ತು. ನಾನ್ ನೋಡಿದ್ದು ಇಬ್ರನ್ನ. ನಾನು ಹಿಂಗೆ ತಿರುಗಿ ನೋಡೋದ್ರೊಳಗೆ ನಮ್ಮನೆಯವ್ರಿಗೆ ಡೈರೆಕ್ಟ್ ನೆಕ್ಕಿಗೆನೆ one shot, he was no more. ಅವ್ರು ಒಂದ್ ನಿಮಿಷನೂ ಬದುಕಿರ್ಲಿಲ್ಲ, ಬಿದ್ದುಬಿಟ್ರು. ನಾನು ಮತ್ತೆ ನನ್ನ ಮಗ ಅವ್ರ ಹತ್ರ ಹೋಗಿ ಫುಲ್ ಫುಲ್ ರಕ್ತ ಆಗ್ಬಿಟ್ಟಿತ್ತು, ಉಸಿರೇ ಇರಲಿಲ್ಲ, ಫುಲ್ ನಿಂತೋಗಿತ್ತು. ನಾನು ಅವನು ಫುಲ್ ಕೂಗ್ತಾ ಇದ್ದೀವಿ. ಅಲ್ಲಿ ಹೊಡೆದವನು ಆ ಟೆರರಿಸ್ಟ್ ಅಲ್ಲೇ ಹೋಗ್ತಾ ಇದ್ದ. ಅವನಿಗೆ ಕರೆದು ನನ್ನ ಗಂಡನ್ ಸಾಯಿಸಿದ್ಯಲ್ಲ, ನಾನು ಮೇರೆ ಪತಿ ಕೋ ಮಾರಾಯಣ, ಹಮೇ ಬಿ ಮಾರೋ ಹಮೇ ಬಿ ಮಾರೋ ಅಂತ ನಾನು ಅವನು ಕಿರ್ಚಿದ್ವಿ. ಅವನು ಆಚೆ ಹೋಗ್ತಿದ್ದವನು ತಿರುಗ್ಬಿಟ್ಟು ನೈ modi ಕೋ ಬತಾದೋ ಅಂತ ಹೇಳಿ ಹೋದ. ಆಮೇಲೆ ತುಂಬಾ ಕ್ರೂರವಾಗಿ ನಮ್ಮನೆಯವರಿಗಾದ್ರೂ ದೂರದಿಂದ ತಾಗಿದ್ ಗುಂಡು, ಕೆಲವರಿಗೆಲ್ಲ ಹಿಂಗ್ ಹಣೆಗೆ ಹಣೆಗೆ ಇಲ್ಲಿಗೆ ಎಕ್ಸಾಕ್ಟ್ ಇಲ್ಲಿಗೆ ಹೊಡೆದಿದ್ದಾರೆ. ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ಯಾವ ಫ್ಯಾಮಿಲಿಯವ್ರಿಗೂ ಬರಬಾರ್ದು.